ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಬೆಳಗಿನ ಶುಭೋದಯ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ Sneha Chinmay ಅಫಿಷಿಯಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಳಗಡೆ ಹೋಗೋ ಮೊದ್ಲು ಕಾಲ್ ತೊಳೆಯೋದು ಪದ್ಧತಿ.
ಹಾ, ಏನವ್ವ?
ಇವತ್ತಿನ ವಿಶೇಷ ಏನು ಅಂತ ಅಂದ್ರೆ, ಚುಂಚಘಟ್ಟ ಗ್ರಾಮದಲ್ಲಿರುವಂತಹ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ನಿಮಗೆ ಪ್ರತಿ ದೇವಸ್ಥಾನಗಳ ಪರಿಚಯ ಮಾಡ್ಕೊಡ್ಬೇಕು. ಈ ವಾರ ಫುಲ್ ನಾನು ದೇವಸ್ಥಾನಗಳದ್ದೇ ವ್ಲಾಗ್ ಮಾಡ್ತೀನಿ, ಪರಿಚಯ ಮಾಡ್ಕೊಡ್ತೀನಿ. ಜನಗಳಿಗೆ ಅದರಿಂದ ಬೆನಿಫಿಟ್ ಆದ್ರೆ, ನನ್ನ ರೀಲ್ಸ್ ಅನ್ನ ಒಂದ್ ಇನ್ನೂರ್ ಜನ ನೋಡಿದ್ರೆ ಅದ್ರಲ್ಲಿ ಒಬ್ರು ಬಂದು ಇಲ್ಲಿ ಅವ್ರು ಬೇಡ್ಕೊಂಡು ಅವ್ರ ಜೀವನದಲ್ಲಿ ಏನಾದ್ರೂ ಪವಾಡ ನೋಡಿದ್ರೆ ಅದೇ ನನಗೆ ಸಂತೋಷ. ಆ ಇಲ್ಲೆಲ್ಲ ನೋಡಿ ನಿಂಬೆ ಹಣ್ಣಿನ ದೀಪಗಳನ್ನ ಹಚ್ಚಿದ್ದಾರೆ. ಇವತ್ತು ಶುಕ್ರವಾರ ಆದ ಕಾರಣ ಇದು ವಿಶೇಷ ಆಗಿರುತ್ತೆ ಎಲ್ಲಾ ಅಮ್ಮನವ್ರ ದೇವಸ್ಥಾನದಲ್ಲಿ. ಸೊ ಒಳಗಡೆ ಇನ್ನೇನೇನಿದೆ ಅಂತ ನೋಡೋಣ ಬನ್ನಿ. ಒಳಗಡೆ ಬಂದಿದ್ದೀನಿ, ಎಷ್ಟೊಂದ್ ರಶ್ ಇದೆ, ಆ ಕಾಲಿಡ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದ್ ರಶ್ ಇದೆ. ಬನ್ನಿ
ಅರಿಶಿನ ಕುಂಕುಮ ಶೋಭಿತೆ ನೀನು, ನೆನೆದರೆ ಜಗದಲ್ಲಿ ನಡೆಯದುದೇನು, ಭಾಗ್ಯದ ಬಳೆಗಳ ಭೂಷಿತೆ ನೀನು, ಒಲಿದರೆ ಆಗದ ಅದ್ಭುತವೇನು, ಮಂಗಳ ಸೂತ್ರೆ ಪರಮ ಪವಿತ್ರೆ ಪಾವನ ಗಾತ್ರೆ ಪವಾಡ ಕ್ಷೇತ್ರೆಯೋ ಮುತ್ತೈದೆ ಮಾತಾಡೆ ಮುತ್ತೈದೆ, ಓ ಮುತ್ತೈದೆ ಮಾತಾಡೆ ಮುತ್ತೈದೆ ಮಾತಾಡೆ ಮುತ್ತೈದೆ.
ಫ್ರೆಂಡ್ಸ್, ಅಮ್ಮನವರಿಗೆ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ರೆ ಅಷ್ಟು ಚೆನ್ನಾಗಿ ನೋಡಕ್ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಮ್ಮನವರಿಗೆ ಅಲಂಕಾರ ಮಾಡಿದ್ದಾರೆ. ಅದನ್ನ ನೀವು ನೋಡಬಹುದು. ಪ್ರದಕ್ಷಿಣೆ ಹಾಕೊಂಡ್ ಬರೋಣ ಬನ್ನಿ ಫ್ರೆಂಡ್ಸ್.
ಅರಿಶಿನ ಕುಂಕುಮ ಶೋಭಿತೆ ನೀನು, ಮಂಗಳ ಸೂತ್ರೆ ಪರಮ ಪವಿತ್ರೆ ಭಾಗ್ಯದ ಬಳೆಗಳ ಭೂಷಿತೆ ನೀನು, ಪಾವನ ಗಾತ್ರೆ ಪವಾಡ ಕ್ಷೇತ್ರೆಯೋ ಮುತ್ತೈದೆ ಮಾತಾಡೆ ಮುತ್ತೈದೆ, ಓ ಮುತ್ತೈದೆ ಮಾತಾಡೆ ಮುತ್ತೈದೆ.
ಇಲ್ಲಿ ಅಮ್ಮನವರು ಗಣೇಶ ಇರುವಂತದ್ದು ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಮೂರು, ಇಲ್ಲಿ ಆರತಿಯನ್ನ ಬೆಳಗ್ಲಾಗ್ತಾ ಇದೆ.
ನಿತ್ಯ ನಿನ್ನ ಲೀಲೆಗಳನ್ನ ಹಾಡಿದೆವು.
ಎಷ್ಟೊಂದ್ ರಶ್ ಇದೆ ಅಂತ ಅಂದ್ರೆ ನನಗೆ ಪ್ರಾಪರ್ ಆಗಿ ಪ್ರದಕ್ಷಿಣೆಯನ್ನು ತಗೊಳಕ್ ಆಗ್ತಾ ಇಲ್ಲ. ನಿಮಗೆ ಎಷ್ಟು ನಾನು ಇಲ್ಲಿ ಕವರ್ ಮಾಡ್ಲಿಕ್ಕೆ ಸಾಧ್ಯ ಅಷ್ಟು ನಾನು ಕವರ್ ಮಾಡ್ತಾ ಇರುವಂತದ್ದು. ಆ ಇಲ್ಲಿ ಅರಿಶಿನ ಮತ್ತೆ ಕುಂಕುಮನ ಇಟ್ಟಿದ್ದಾರೆ, ಹಾಕೊಂಡ್ಬಿಡೋಣ. ಆ ಅಮ್ಮನವರಿಗೆ ಬೆಳಗ್ಗೆ ಅಭಿಷೇಕ ಮಾಡ್ತಿ ಮಾಡಿರುವಂತ ತೀರ್ಥನ ಇಲ್ಲಿ ಇಟ್ಟಿದ್ದಾರೆ, ತಲೆ ಮೇಲೆ ಹಾಕೊಳ್ಳೋಣ. ಇದು ಬಹಳ ಪುಣ್ಯ, ಸಿಕ್ಕಿದ್ದೇ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನನ್ ವಿಡಿಯೋನ ಯಾವ್ದೇ ದೇವಸ್ಥಾನದ್ದು ನಾನು ಇತ್ತೀಚೆಗೆ ಕವರ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇರೋದು ಬಂದು ಚೇತನ್. ಇವಾಗ ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇರೋದು ಸಂಜು ಅಂತ. ಸಂಜುನೇ ಈ ದೇವಸ್ಥಾನಕ್ ನನ್ನನ್ನ ಕರ್ದಿದ್ದು. ಯಾವ್ದೇ ದೇವಸ್ಥಾನಕ್ ನಾವ್ ಬರ್ಬೇಕು ಅಂತ ಅಂದ್ರೆ ದೇವ್ರು ಕರೀದೆ ನಾವ್ ಬರಕ್ಕಾಗಲ್ಲ ಅಂತ ಹೇಳ್ತಾರೆ. ಏನ್ ಮಾತಾಡ್ತೀರಾ ಹೇಳಿ, ದೇವಸ್ಥಾನದ ಬಗ್ಗೆ ಏನ್ ಅನ್ನಿಸ್ತ ಹೇಳಿ?
ಏನು
ಅಮ್ಮನವ್ರ ದೇವಸ್ಥಾನಕ್ ಬಂದಿದ್ದೀನಿ, ಬಹಳ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿ, ಇದು ಫಸ್ಟ್ ಟೈಮ್ ಬಂದಿದೀವಿ ನಾವು. ಇದು ಸಂಜು ಕರ್ಕೊಂಡು ಬಂದಿರೋದು. ಸೊ ತುಂಬಾ ಚೆನ್ನಾಗಿದೆ ಅಲಂಕಾರ. ಇನ್ನು ಮತ್ತೆ ನಡೀತಾ ಇದೆ, ನೋಡೋಣ, ನೋಡ್ತಾ ಇರಿ. ಹಾಗೆ ನಿಮ್ಗೆ ಇನ್ನು ಹಾ ಮಹಾಮಂಗಳಾರತಿ ಇನ್ನೂ ಬಾಕಿ ಇದೆ.
ಮಹಾಮಂಗಳಾರತಿ ಇನ್ನು ಬಾಕಿ ಇದೆಲ್ಲ.
ಸೊ ನಿಮ್ಗೆ ಇನ್ನೂ ಸಿಗುತ್ತೆ, ಹೋಗ್ತಾ ಹೋಗ್ತಾ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳು ಸಿಗುತ್ತೆ, ನೋಡ್ತಾ ಇರಿ. Keep watching.
ದೇವಸ್ಥಾನಗಳ ಪರಿಚಯನ ನಿಮಗೆ ಮಾಡ್ಕೊಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದೀವಿ. ಅದೊಂದು ಒಳ್ಳೆ ವಿಚಾರ. ನಿಮಗೆ ಒಳ್ಳೆ ವಿಚಾರ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಶನ್ ನ ಆನ್ ಮಾಡ್ಕೊಳ್ಳಿ, ಸೊ that ನಿಮಗೆ ಯಾವುದೇ ಪವಾಡ ಕ್ಷೇತ್ರಗಳು ನಿಮಗೆ ಮಿಸ್ ಆಗದೆ ಇರ್ಲಿ ಅಂತ. ಬರೀ ಅಷ್ಟೇ ಮಾಡಲ್ಲ, ನಾನು ಫುಡ್ ವ್ಲಾಗ್ ಮಾಡ್ತೀನಿ, ಅದಿನ್ನೂ ಪೆಂಡಿಂಗ್ ಇದೆ. ಸದ್ಯಕ್ಕೆ ನಾವು ದೈವ ದರ್ಶನಗಳನ್ನ ಮಾಡ್ಕೊಂಡ್ ಬರೋಣ, ದೇವಸ್ಥಾನಗಳ ದರ್ಶನ ಮಾಡ್ಕೊಂಡ್ ಬರೋಣ. ಭಾಗದ ಗೋಪುರದಿಂದ ಹಿಡಿದು ವಿಡಿಯೋನ ಕವರ್ ಮಾಡ್ತಾ ಇರುವಂತದ್ದು. ಅಂಡ್ ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನ ಎಷ್ಟು ಒಂದು ಪಾಸಿಟಿವ್ ವೈಬ್ಸ್ ಇದೆ ಅಂತಂದ್ರೆ ಅಷ್ಟು ಸಂತೋಷ ಆಗುವಂತದ್ದು ನೋಡ್ಲಿಕ್ಕೆ. ಅಂಡ್ ಇದು ಬಂದು ಸಂಜು ಅಂತ ಹೇಳಿ, ಸಂಜು ನನ್ನ ಚಿಕ್ಕ ತಮ್ಮನಿಗಿಂತ ಜಾಸ್ತಿ ನನಗೆ. ಅಂಡ್ ನಾವಿಬ್ರು ಮೀಟ್ ಆಗಿದ್ದು ರೂಪೇಶ್ ರಾಜಣ್ಣಂದು ಕನ್ನಡ ಕುಣಿತ ಅಂತ ಹೇಳ್ಕೊಂಡು ಯುವ ಕರ್ನಾಟಕ ಕನ್ನಡ ಯುವ ಕರ್ನಾಟಕ ವೇದಿಕೆ ಹುಡ್ಗ ನಂಗೊಂಥರ ಬಲಗೈ ಬಂಟ ಇದ್ದಂಗೆ. ನನ್ನ ಆಂಜನೇಯ ಸ್ವಾಮಿ ಇದು. ನನ್ನನ್ನು ಇವತ್ತಿ ದೇವಸ್ಥಾನಕ್ ಬರಕ್ ಸಂಜುನೇ ಕಾರಣ. ಎರಡು ಮಾತು,
ನಂದೇನಿಲ್ಲ, ಎಲ್ಲ ನೀವು.
ಬಹಳ ಶೈ ಹುಡ್ಗ.
ಸರ್ವಮಂಗಲ ಮಾಂಗಲ್ಯೇ ದೇವಿ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಮಾತಾ ರೇಣುಕಾ ದೇವಿ ನಮೋಸ್ತುತೇ.
ಸ್ನೇಹಿತರೆ, ಮಹಾಮಂಗಳಾರತಿ ನಡೀತಾ ಇದೆ. ನೀವು ಮಂಗಳಾರತಿನ ನೋಡ್ತಾ ಇದ್ದೀರಾ. ಇಲ್ಲಿ ತುಂಬಾನೇ ಮಂಗಳಾರತಿ ನೋಡ್ತಾ ಇದ್ದೀರಾ. ಮೊದಲ ಸಾರಿ ಬಂದಿದೆ ಇವಾಗ. ಗೋವಿಂದ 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 ಗೋವಿಂದ.
ಹರ ಹರ ಮಹಾದೇವ. ಗುರುಗಳ ಮಾತಾ
ಅರಿಶಿನ ಕುಂಕುಮ ಶೋಭಿತೆ ನೀನು, ನೆನೆದರೆ ಜಗದಲ್ಲಿ ನಡೆಯದುದೇನು, ಭಾಗ್ಯದ ಬಳೆಗಳ ಭೂಷಿತೆ ನೀನು, ಒಲಿದರೆ ಆಗದ ಅದ್ಭುತವೇನು, ಮಂಗಳ ಸೂತ್ರೆ ಪರಮ ಪವಿತ್ರೆ ಪಾವನ ಗಾತ್ರೆ ಪವಾಡ ಕ್ಷೇತ್ರೆ ಓ ಮುತ್ತೈದೆ ಮಾತಾಡೆ ಮುತ್ತೈದೆ, ಓ ಮುತ್ತೈದೆ ಮಾತಾಡೆ ಮುತ್ತೈದೆ ಮಾತಾಡೆ ಮುತ್ತೈದೆ. ಅರಿಶಿನ ಕುಂಕುಮ ಶೋಭಿತೆ ನೀನು, ಮಂಗಳ ಸೂತ್ರೆ ಪರಮ ಪವಿತ್ರೆ ಭಾಗ್ಯದ ಬಳೆಗಳ ಭೂಷಿತೆ ನೀನು, ಪಾವನ ಗಾತ್ರೆ ಪವಾಡ ಕ್ಷೇತ್ರೆ ಓ ಮುತ್ತೈದೆ ಮಾತಾಡೆ ಮುತ್ತೈದೆ, ಓ ಮುತ್ತೈದೆ ಮಾತಾಡೆ ಮುತ್ತೈದೆ. ನಿತ್ಯ ನಿನ್ನಾಲಿ ಗಳನ್ನ ಹಾಡಿದೆವು. ಸರ್ವಮಂಗಲಮಾಂಗಲ್ಯೇ ದೇವಿ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಮಾತಾ ರೇಣುಕಾ ದೇವಿ ನಮೋಸ್ತುತೇ.
ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ.
ಮುಗಿಯೋದು. ಪ್ರಸಾದ ತಗೊಂಡು ಈಗ ಆಚೆ ಬಂದಿದ್ದೀನಿ. ಅಂಡ್ ತುಂಬಾ ರಶ್ ಇದೆ. ಮಹಾಮಂಗಳಾರತಿ ಅಂತೂ ತುಂಬಾ ಚೆನ್ನಾಗಾಯ್ತು. ಇವತ್ ಯಾಕೆ ಇಷ್ಟೊಂದ್ ರಶ್ ಅಂತಂದ್ರೆ ಆಷಾಢದ ಮೊದಲನೇ ಶುಕ್ರವಾರ. ಎಲ್ಲಾ ಅಮ್ಮನವ್ರ ದೇವಸ್ಥಾನದಲ್ಲೂ ಆಷಾಢದ ಮೊದಲನೇ ಶುಕ್ರವಾರ ದೀಪ ಹಿಡಿದು ಪದ್ಧತಿ. ಇಲ್ಲೂ ಅಷ್ಟೇ ಮೂರ್ ವಾರ, ಐದ್ ವಾರ, ಒಂಬತ್ ವಾರ, ಏಳ್ ವಾರ, ಹದಿನೈದ್ ವಾರ ಮನಸ್ಸಿಚ್ಛೆಗ್ ತಕ್ಕಂತೆ ಅವ್ರ ಹರಕೆ ಕಟ್ಕೊಂಡ್ ದೀಪಗಳನ್ನ ಇಡ್ತಾರೆ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಅಪ್ಪು.